ಹಲೋ ಎವ್ರಿವನ್, ಇವತ್ತು ನಾನು ಮಸಾಲೆ ದೋಸೆ ಹೇಗೆ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಒಂದು ಗ್ಲಾಸಲ್ಲಿ ಫುಲ್ ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಹಾಗೆ ಉದ್ದಿನ ಬೇಳೆಯನ್ನು ಹಾಕೊಳ್ತಾ ಇದ್ದೀನಿ ಕಾಲು ಲೋಟದಷ್ಟು. ಹಾಗೆ ಎರಡು ಟೀ ಟೇಬಲ್ ಸ್ಪೂನ್ ಮೆಂತೆಯನ್ನು ಹಾಕೊಳ್ತಾ ಇದ್ದೀನಿ. ಒಂದು ಹಿಡಿಯಷ್ಟು ಅವಲಕ್ಕಿಯನ್ನು ಹಾಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಳ್ಳೋಣ. ಕಲ್ಲಿರುತ್ತೆ, ಹಾಗೆ ತುಂಬಾ ಧೂಳೆಲ್ಲ ಇರುತ್ತೆ. ನಾನಿವತ್ತು ರೇಷನ್ ಅಕ್ಕಿನೇ ಉಪಯೋಗಿಸ್ಕೊಳ್ತಾ ಇದ್ದೀನಿ ದೋಸೆ ಮಾಡೋದಕ್ಕೆ. ಹಾಗೆ ಅನ್ನವನ್ನು ಹಾಕೊಳ್ತಾ ಇದ್ದೀನಿ. ಅಕ್ಕಿ, ಉದ್ದಿನಬೇಳೆ, ಮೆಂತೆ, ಅವಲಕ್ಕಿ ಜೊತೆಗೆ ಅನ್ನವನ್ನು ಹಾಕಿ ನೆನೆಯೋದಕ್ಕೆ ಬಿಡ್ತೀನಿ. ಅನ್ನವನ್ನು ಬೇಕಾದರೆ ಲಾಸ್ಟಲ್ಲಿ ರುಬ್ಬೋ ಟೈಮಲ್ಲಿ ಕೂಡ ಸೇರಿಸ್ಕೋಬಹುದು. ನಾನು ಫಸ್ಟೇ ನೀರಲ್ಲೇ ಹಾಕಿ ಇಟ್ಕೊಬಿಡ್ತೀನಿ. ನೋಡಿ, ಚೆನ್ನಾಗಿ ನೆಂದಿದೆ. ಒಂದು ಫೈವ್ ಅವರ್ಸ್ ನೆನೆಸಿದ್ರು ಸಾಕು. ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ದೋಸೆಗೆ ನಾವು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಕಡುವಿಗಾದರೆ ಅಥವಾ ಸಾರಿ ಇಡ್ಲಿಗಾದರೆ ನಾವು ತರಿತರಿಯಾಗಿ ಗ್ರೈಂಡ್ ಮಾಡ್ಕೋತೀವಿ. ಆದರೆ ದೋಸೆಗೆ ತುಂಬ ನೈಸಾಗಿ ಮಾಡ್ಕೊಂಡ್ರೆ ದೋಸೆ ಚೆನ್ನಾಗಿ ಬರುತ್ತೆ. ಉಪ್ಪು ಕಲ್ಲುಪ್ಪನ್ನ ಹಾಕಿದ್ರೆ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ದೋಸೆ. ಹಾಗಾಗಿ ಕಲ್ಲುಪ್ಪನ್ನ ಯೂಸ್ ಮಾಡಿಕೊಂಡು ಚೆನ್ನಾಗಿ ಕೈಯಲ್ಲಿ ತಿರುಗಿಸ್ಕೊಳ್ತೀನಿ. ನಂತರ ಲಿಡ್ ಮುಚ್ಚೋಣ. ಹಾಗೆ ಒಂದ್ಸಲಿ ದೋಸೆ ಹಿಟ್ಟು ಮಾಡ್ಕೊಂಡ್ರೆ ಬೇರೆ ಬೇರೆ ಥರ ದೋಸೆಗಳನ್ನು ಕೂಡ ಮಾಡ್ಕೋಬಹುದು. ಬೆಳಗ್ಗೆ ಎದ್ದು ದೋಸೆ ಹುಯ್ಯೋದಕ್ಕೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಉಪ್ಪೆಲ್ಲ ಆಲ್ರೆಡಿ ಹಾಕೊಂಡಿದ್ದೀವಿ, ಬೇಕಂದ್ರೆ ಹಾಕೊಂಡ್ರಾಯ್ತು. ನೋಡಿ, ಚೆನ್ನಾಗಿ ದೋಸೆ ಉಬ್ಬಿದೆ. ಸೌಟಿಂದ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಿಮಗೆ ನೀರೇನಾದ್ರು ಬೇಕು ಅನ್ಸಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಕೆಲವರು ಇದಕ್ಕೆ ಕಡಲೆಬೇಳೆ, ತೊಗರಿಬೇಳೆ ಎಲ್ಲನೂ ಆ್ಯಡ್ ಮಾಡ್ತಾರೆ. ನಾನು ಮಾಡ್ತಿದ್ದೆ, ಆದರೆ ಅಷ್ಟೊಂದು ಟೇಸ್ಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಹಾಗೆ ದೋಸೆ ಚೆನ್ನಾಗಿ ಬರ್ತಾ ಇರಲಿಲ್ಲ. ಹಾಗಾಗಿ ಈ ನಡುವೆ ಅದನ್ನು ಬಿಟ್ಟಿದ್ದೀನಿ. ಹಾಗೆ ನಾನಿವತ್ತು ಮಸಾಲೆ ದೋಸೆಗೆ ಆಲೂಗೆಡ್ಡೆ ಪಲ್ಯ ಬೇಕೇ ಬೇಕಲ್ಲ, ಅದನ್ನು ಕೂಡ ರೆಡಿ ಮಾಡ್ಕೊಂಡೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ ಆಲೂಗೆಡ್ಡೆ ಪಲ್ಯವನ್ನು ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ. ಈಗ ನಾವು ಪಲ್ಯನೂ ರೆಡಿಯಾಗಿದೆ, ದೋಸೆ ಹುಯ್ಯೋದಕ್ಕೆ ಶುರು ಮಾಡೋಣ. ಮೀಡಿಯಂ ಫ್ಲೇಮಲ್ಲಿ ಇಡೋಣ. ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಚಟ್ನಿ ಪುಡಿಗೆ ಸ್ವಲ್ಪ ಬೆಣ್ಣೆಯನ್ನು ಹಾಕಿ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀರನ್ನು ಕೂಡ ಹಾಕೋಬಹುದು ಮಸಾಲೆ ದೋಸೆಗೆ, ಅಥವಾ ಬೆಣ್ಣೆ ಹಾಗೂ ಅಚ್ಕರದ ಪುಡಿನೂ ಕೂಡ ಹಾಕಬಹುದು. ಈ ಥರ ದೋಸೆ ಮೇಲೆಲ್ಲ ಸ್ಪ್ರೆಡ್ ಮಾಡ್ಕೋತೀನಿ ಖಾರವನ್ನು, ಮಸಾಲೆ ಇದು.
ನಂತರ ಆಲೂಗಡ್ಡೆ ಪಲ್ಯವನ್ನು ಮಧ್ಯದಲ್ಲಿ ಇಟ್ಟು ಬೆಣ್ಣೆಯನ್ನು ಇಟ್ಟು ಈ ಥರ ಕ್ಲೋಸ್ ಮಾಡ್ಕೋತೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ಆಲೂಗಡ್ಡೆ ಪಲ್ಯ ಅಂತೂ ಎಲ್ಲರೂ ಮಾಡ್ಕೊಳ್ತಾರಲ್ಲ, ಹಾಗೆ ದೋಸೆಗೆ ಒಂದು ಸ್ವಲ್ಪ ಚಟ್ನಿ ಒಂದು ರೆಡಿ ಮಾಡಿಕೊಂಡ್ರೆ ಆಗೋಯ್ತು. ಹಾಗೆ ಖಾರ ಒಂದು ರೆಡಿ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ಮಾಡ್ಕೋಬೋದು. ಬೆಣ್ಣೆಯನ್ನು ಮೆಲ್ಟ್ ಮಾಡಿಕೊಂಡು ಅಚ್ಚ ಖಾರದ ಪುಡಿ ಹಾಕೊಂಡ್ರೆ ಖಾರನೂ ರೆಡಿಯಾಗಿ, ಮಸಾಲೆ ಖಾರನೂ ರೆಡಿಯಾಗಿ ಹೋಗುತ್ತೆ. ನೋಡಿ ಯಾವ ಥರ ಸ್ಪ್ರೆಡ್ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಈ ಥರ ಹಾಕೊಳ್ತಾ ಇದ್ದೀನಿ. ದೋಸೆನೂ ತುಂಬ ರುಚಿ ರುಚಿಯಾಗಿ ಬರುತ್ತೆ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಹಾಗೆ ಯಾರೆಲ್ಲ ಆಲ್ರೆಡಿ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮ್ಗೆಲ್ಲರಿಗೂ thank you so much ಅಂತ ಕೂಡ ಹೇಳ್ತೀನಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನಾನು ಹಾಕೋ ಪ್ರತಿ ವೀಡಿಯೋಸ್ದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೆ ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬೆಣ್ಣೆಯನ್ನು ಹಾಕೊಳ್ಳಿ ಬೇಕು ಅಂದರೆ. ನಂತರ ಆಲೂಗಡ್ಡೆ ಪಲ್ಯ ಬೇಕಾದರೆ ಹಾಕೋಬಹುದು, ಇಲ್ಲ ನಾವು ಸೈಡಿಗೆ ಆಲೂಗಡ್ಡೆ ಪಲ್ಯ ಹಾಕೋತೀವಿ ಅನ್ನೋರು ಹಾಗೆ ಮಾಡ್ಬೋದು. ಅದ್ರ ಮೇಲೆ ಒಂದ್ಸತಿ ಬೆಣ್ಣೆಯನ್ನು ಇಡಿ, ಒಂದು ಸೈಡ್ ಈ ಥರ ಫೋಲ್ಡ್ ಮಾಡ್ಕೊಳ್ಳೋದು. ಮಕ್ಳಿಗಂತೂ ಈ ಥರ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾವ ಮಕ್ಕಳು ಪಲ್ಯ ತಿನ್ನೋದಿಲ್ವೋ ಅವರು ಕೂಡ ತಿನ್ನೋಕೆ ಶುರು ಮಾಡ್ತಾರೆ ದೋಸೆ ಜೊತೆ ಪಲ್ಯನ. ದೋಸೆ ಮೇಲೆ ಈ ಥರ ಬೆಣ್ಣೆ ಹಾಕಿ ಚಟ್ನಿಯನ್ನು ಒಂದು ಬೌಲ್ಗೆ ಹಾಕಿ ಸರ್ವ್ ಮಾಡಿದ್ರೆ ಮಸಾಲೆ ದೋಸೆ ರೆಡಿ ಆಯಿತು. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ನಿಮ್ಮಲ್ಲಿ ಕೇಳ್ಕೊತೀನಿ. Thanks for watching.